ನೀವು Darshan sir ಹತ್ರ ಏನು ಕಲ್ತ್ರಿ, ರಿಷಬ್ ಸರ್ ಹತ್ರ ಏನು ಕಲ್ತ್ರಿ? ಪ್ರೊಫೆಷ್ನಲಿ ಅಂತ ಬರುವಾಗ ಎಲ್ಲರೂ ಆ್ಯಕ್ಟರ್ ಅವ್ರದ್ದೇ ಆದ ಶೈಲಿಯಲ್ಲಿ ಆ, ಒಂದು ಛಾಪುನ ಮೂಡಿಸಿಟ್ಬಿಟ್ಟಿರ್ತಾರೆ.
ಹೌದು.
ನೀವು ಇಬ್ಬರು ವರ್ಸಟೈಲ್ ಆ್ಯಕ್ಟರ್ಸ್ ಜೊತೆನೂ ಕೆಲಸ ಮಾಡಿದ್ರಿ. ಸೊ Darshan ಸರ್ ಜೊತೆ ಏನು ಕಲ್ತ್ರಿ, ರಿಷಬ್ ಸರ್ ಜೊತೆ ಏನು ಕಲ್ತ್ರಿ?
Darshan ಸರ್ದು ಸಿಂಪ್ಲಿಸಿಟಿ, ಪ್ರತಿಯೊಬ್ಬರನ್ನು ಅವರು ರೆಕಗ್ನೈಸ್ ಮಾಡಿ ಮಾತಾಡೋದಿದೆಯಲ್ಲ, ಆ, ಈ ಒಂದು ಅಂತ ಚಾಲೆಂಜಿಂಗ್ ಸ್ಟಾರ್ ಆದ್ರೂ ಒಬ್ಬ ನಾರ್ಮಲ್ ಮನುಷ್ಯನ್ ಥರ ಮಾತಾಡಿಸ್ತಾರೆ, ನಾರ್ಮಲ್ ಮನುಷ್ಯನ್ ಥರ.
ಹ್ಮ್ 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 How was working with Darshan sir sir experience ಹೇಗಿತ್ತು?
ಆ,
ಸಿ ಅವ್ರದ್ದು ಪರ್ಸನಲ್ ತಗೊಳ್ಳೋದು ಬಿಟ್ಟರೆ ಆಸ್ ಅ ಆರ್ಟಿಸ್ಟ್ ಅಂತ ಬರುವಾಗ is a very good actor.
ಹಾ. ನನಗೆ ಅವರು ಅಂದರೆ ಅವ್ರ ಪ್ರೊಫೆಷ್ನಲ್ ವೇಲಿ ಅಂಥ ಒಂದು ನಟನ ನಾನು ನಾನು ನೋಡಿಲ್ಲ ಆನೆಸ್ಟಾಗಿ ಹೇಳ್ಬೇಕು ಅಂತ ಹೇಳಿದ್ರೆ.
Okay.
ಯಾಕಂತ ಹೇಳಿದ್ರೆ ಎಲ್ರಿಗೂ ಗೊತ್ತು ಚಾಲೆಂಜಿಂಗ್ ಸ್ಟಾರು, ಬಾಕ್ಸ್ ಆಫೀಸ್ ಸುಲ್ತಾನು, ಆಮೇಲೆ ಎಲ್ಲ ಸಿನಿಮಾಗಳು ಹಿಟ್ಟೆ.
ಹ್ಮ್. ಹೌದು.
ಆ, ಕನ್ನಡ ಇಂಡಸ್ಟ್ರಿಲಿ ಆ ರೇಂಜಲ್ಲಿ ಇದ್ದಾರೆ ಅವರು. ಬಟ್ ರೀಸೆಂಟಾಗಿ ಒಂದ್ಸಲ ಏನಕ್ಕೆ ಅವ್ ಅವ್ ನೀವು ಅವ್ರ ಬಗ್ಗೆ ಕೇಳಿದಾಗ ನಂಗೆ ಇದೊಂದು ನೆನಪಿಗೆ ಬಂತು. ಅಚಾನಕ್ಕಾಗಿ ಡೆವಿಲ್ಸ್ ಶೂಟ್ ನಡೀತಿರ್ಬೇಕಾದ್ರೆ ಸೆಟ್ಟಿಗೆ ಹೋಗಿದ್ದೆ.
ಹ್ಮ್.
ಅಲ್ಲೇ ಹತ್ರದಲ್ಲಿ ನನಗೆ ಯಾವುದೋ ಬೇರೆ ಕೆಲಸ ಇತ್ತು, ಇಲ್ಲ ಡೆವಿಲ್ ನಡೀತಿದೆ ಅಂತ ಗೊತ್ತಾಯಿತು, ಒಳಗೆ ಹೋಗಿದ್ದೆ.
ಓಕೆ. ಹ್ಮ್ ಹ್ಮ್
ನಾನು ನಿಂತ್ಕೊಂಡು Darshan ಸರ್ ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ದೆ. ಅವ್ರ ಪಕ್ಕದಲ್ಲೇ ಕೂತಿದ್ರು, ನಂಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದ್ರಲ್ಲಿ ಸ್ವಲ್ಪ ಲುಕ್ ಎಲ್ಲ ಡಿಫ್ರೆಂಟ್ ಆಗಿತ್ತು, ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರೊಬ್ರು ಸರ್ ಅಂತ ಕರಿತಾ ಇದ್ದಾರೆ ನನ್ನನ್ನು ಅಂತ ಹಿಂಗೆ ತಿರುಗಿ ನೋಡಿದ್ರೆ Darshan ಸರ್ ನನ್ನನ್ನು ಸರ್ ಅಂತ ಕರೆದು, ಏನಪ್ಪ ಇಲ್ಲಿ ಏನು ಮಾಡ್ತಿದ್ಯಾ ಅಂತ ಕೇಳಿದ್ರು. ಇಲ್ಲ, ಇಲ್ಲಿ ಶೂ ಇಲ್ಲೇ ಬಂದಿದ್ದೆ, ಇಲ್ಲಿ ಶೂಟ್ ನಡೀತಿದೆ ಅಂತ ಗೊತ್ತಾಯ್ತು, ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಮ್
ಓ, ನೀನು ಅಂತ ನಂಗೆ ಗೊತ್ತೇ ಆಗಿಲ್ಲ. ಆವಾಗ ನಾನು ಕಾಂತಾರ ಶೂಟಲ್ಲಿದ್ದೆ, ಸೊ ಈ ಲುಕ್ಕಲ್ಲೇ ಇದ್ದೆ.
ಶೂಟಲ್ಲಿ ಹಾಂ. ಹ್ಮ್ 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 ಹ್ಮ್
ನಾನು ಏನೋ ಇದು ಗಡ್ಡ ಕೂದಲಲ್ಲಿ ಹಿಂಗೆ ಬಿಟ್ಕೊಂಡು ನೀನಂತ ಗೊತ್ತೇ ಆಗಲಿಲ್ಲ, ನಿನ್ನ ಕಣ್ಣು ನೋಡಿ ಫೈಂಡ್ ಔಟ್ ಮಾಡಿದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಾದಮೇಲೆ ಅವರು ಪ್ರಕಾಶ್ ಸರಿಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ, ಒಳ್ಳೆ ನಟ ಇವನು, ಕಾಟೇರದಲ್ಲಿ ಮಾಡಿದ್ದಾನೆ ಅಂತ.
ಹ್ಮ್ ಹೌದು.
ಅವ್ರು ಅಂತ ಅಂತ ಸ್ಟಾರ್ ನಟ, ನಾನೊಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್ ಅಷ್ಟೇ. ನನ್ನನ್ನು ಹೋಗಿ ಇಂಟ್ರೊಡ್ಯೂಸ್ ಮಾಡಿಸಿ ಕೊಡೋ ಅಂತ ಅವರ ಮನೋಭಾವನೆ ಇದೆಯಲ್ಲ, ಅ- ಅಷ್ಟು ಸಿಂಪಲ್ ಅವರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರ ಪ್ರೊಫೆಷ್ನಲ್ ವೇಲಿ ಅವರು ಎಷ್ಟು ಗುರ್ತಿಡ್ಕೊಳ್ತಾರೆ ಅಂತ ಹೇಳಿದ್ರೆ, ಮನಸ್ಸಿಂದ ಯಾವತ್ತೂ ಅವರು ತೆಗ್ದು ಹಾಕಲ್ಲ.
ಹ್ಮ್
ಆಮೇಲೆ ಕೆಲಸದ ವಿಚಾರ ಬಂದಾಗ ಅಷ್ಟೇ, ಕಾಟೇರ ಆಗಿ ಕಾಟೇರದ್ದು ಸೆಲೆಬ್ರಿಟಿ ಶೋ ಇದ್ದಾಗನೂ ಅಷ್ಟೇ, ಅವರೇ ಕರೆಸಿ ಮಾತಾಡಿಸಿ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ, ಆ, ಅಂದರೆ ಅವರಿಗೆ ಅವ್ರಿಗೆ ಏನು ಅವರು ಅಪ್ರಿಷಿಯೇಷನ್ ಮಾಡಬೇಕು ಅನ್ನೋದೇ ಇಲ್ಲ, ಅವರಿಗೆ ರಿಕ್ವೈರ್ಮೆಂಟೇ ಇಲ್ಲ.
ಹ್ಮ್ ಹ್ಮ್
ಬಟ್ ಸ್ಟಿಲ್ ಅವರು ಆ ಗುರ್ತು ಹಿಡಿದು ಒಂದು ಐದು ನಿಮಿಷದ ಕ್ಯಾರೆಕ್ಟರ್ ಮಾಡಿದ್ರು ಗುರ್ತು ಹಿಡಿದು ಅದನ್ನು ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅದಕ್ಕೆ ಅವ್ರಿಗೆ ಮೆ- ಅದಕ್ಕೆ ಇಷ್ಟ ಇಷ್ಟೊಂದು ಜನ ಅವರಿಗೆ ಅಭಿಮಾನಿಗಳಿರೋದು.
ಜೆಮ್ ಆಫ್ ಎ ಪರ್ಸನ್.
ಬೇರೆ ಏನು ಹೇಳ್ಬೇಕಂತೇನಲ್ಲ, ಇಷ್ಟು ಅಭಿಮಾನಿಗಳಿರೋದು ಅವರ ಮನ್ಸ್ ಮನಸ್ಸಿಗೆ.
ಪ್ರತಿಯೊಬ್ಬ ಕಲಾವಿದರಿಗೂ ಅಷ್ಟು ಗೌರವ ಕೊಡ್ತಾರೆ, ಅಷ್ಟು ಐಡೆಂಟಿಫೈ ಮಾಡ್ತಾರೆ ಅಂತ ಹೇಳಿದ್ರೆ ಜೆಮ್ ಆಫ್ ಎ ಪರ್ಸನ್ ಅಂತ ಹೇಳ್ಬೋದು.
ಹೌದು. ಹೌದು, ಖಂಡಿತ ಖಂಡಿತ.
ಪ್ರಾಬ್ಲಿ ಅವರೂ ಇಂಡಸ್ಟ್ರಿಯಲ್ಲಿ ಕಷ್ಟಗಳನ್ನ ನೋಡ್ಕೊಂಡು ಬಂದಿರುವಾಗ ಒಬ್ರು ಆರ್ಟಿಸ್ಟ್ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ, ಅಷ್ಟು ಬೆಲೆ ಕೊಡ್ತಾರೆ ಅನ್ಸುತ್ತಲ್ವಾ?
ಹಾ, ಗೊತ್ತಿರತ್ತೆ, ಹೌದು ಹೌದು.